ಇವತ್ತು 100 ರೂಪಾಯಿ ತಗೊಂಡೋದ್ರು. ಏನವ? ಅಯ್ಯೋ ನಮಸ್ಕಾರ ಕಣ. ಇವತ್ತು ನಿಮಗೆ ಯಾವ ರೀತಿ ಇವತ್ತು ಸಂಕಷ್ಟಗಳಿದೆ, 2,000 ರೂಪಾಯಿನಲ್ಲಿ ಎಷ್ಟು ವರ್ಷ ನೀವು ಬದುಕಕ್ಕೆ ಸಾಧ್ಯ? 2,000 ರೂಪಾಯಿ ಇವತ್ತು. ಅದಕ್ಕೋಸ್ಕರವಾಗಿ ನಮ್ಮ ಕಾರ್ಯಕ್ರಮ, ನೀವು ನಿಮ್ಮ ಮಕ್ಕಳಿಗೆ ಉಚಿತವಾಗಿ ಇಂಗ್ಲಿಷ್ ಮಾಧ್ಯಮದಲ್ಲಿ ಶ್ರೀಮಂತ ಮಕ್ಕಳಿಗೆ ಬೆಂಗಳೂರು ನಗರದಲ್ಲಿ ಏನು ವಿದ್ಯೆ ಕೊಡ್ತಾರೆ ಶಿಕ್ಷಣ, ಅದೇ ರೀತಿಯ ಶಿಕ್ಷಣ ನನ್ನ ಹಳ್ಳಿ ಹಳ್ಳಿಯ ಮಕ್ಕಳು ಇವತ್ತು ಯಾವುದೇ ಸಮಾಜ ಇರಲಿ ನಿಮಗೆ ಪುಕ್ಕಟ್ಟೆಯಾಗಿ ಮಕ್ಕಳಿಗೆ ವಿದ್ಯೆಯನ್ನು ಕೊಡಬೇಕು ಅನ್ನೋದು ನನ್ನ ಕಾರ್ಯಕ್ರಮ. ಅದಷ್ಟೇ ಅಲ್ಲ, 25 ಅಯ್ಯೋ ನಿಮಗೆ ಇದೇ ದೊಡ್ಡ ಹಣ ಇರ್ತದಣ್ಣ ನಿಮ್ಗಳಿಗೆ. 25 ಲಕ್ಷ 30 ಲಕ್ಷ. ನಾನು ಈ ಬಾರಿ ಮೂರನೇ ಬಾರಿ ನನ್ನ ಒಂದು ಆಪರೇಷನ್ ಏನಾಯ್ತು, ಇವತ್ತು ನಾನು 25 ಲಕ್ಷ ಕಟ್ಟಬೇಕಾಯ್ತು ಆಸ್ಪತ್ರೆಗೆ. ಅವ್ರಿಗೆ ಏನ್ ಗೊತ್ತು ಪಾಪ ಅವರಿಗೆ. ಈಗ ಇರ್ತಕ್ಕಂಥ ಟೆಕ್ನಾಲಜಿ ಅದಕ್ಕೆ ಹೇಳೋದು ಅಂತ ಕಾಯಿಲೆ ಬಂದಾಗ ನನಗೇನೋ ದುಡ್ಡಿತ್ತು ಕಟ್ಟದೆ ಮಾಡಿಸ್ಕೊಂಡ್ ಬಂದೆ. ಇಲ್ಲಿ ಇದರಲ್ಲ ನೀವು 25 ಲಕ್ಷ ದುಡ್ಡು ಕಟ್ಟಿ ನಿಮ್ ಜೀವ ಉಳಿಸ್ಕೊಳಕ್ ಸಾಧ್ಯವಾ? ಇದಿಲ್ಲ ಇಲ್ಲಿ. ಅದಕ್ಕೋಸ್ಕರಲೇ ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಅದು 25 ಲಕ್ಷದ ಕಾಯಿಲೆ ಇರಲಿ, 30 ಲಕ್ಷದ ಕಾಯಿಲೆ ಇರಲಿ, ಸರ್ಕಾರವೇ ಸಂಪೂರ್ಣವಾಗಿ ಹಣ ಕೊಟ್ಟು ನಿಮ್ ಜೀವ ಉಳಿಸಬೇಕು. ಇದು ನಾನು ಕೊಡಬೇಕು ಅಂತ ಇರೋ ಕಾರ್ಯಕ್ರಮ. ಇವತ್ತು ಯಾವ ಮೇಕೆದಾಟು ಹೆಸರು ಹೇಳ್ಕೊಂಡು ಓಟ್ ಹಾಕ್ಸ್ಕೊಂಡ್ರು, ಮೇಕೆದಾಟ್ನ ಮೇಕೆ ಏನು ಇಲ್ಲಿ ನೋಡಿ, ಇದು ನನ್ನ ಜನ ಪ್ರೀತಿಯಿಂದ ನೀವು ಕೊಡೋದು ನನಗೆ ದೊಡ್ಡ ಆಸ್ತಿ ಇದು. ದೊಡ್ಡ ಆಸ್ತಿ. ಇವತ್ತು ಮೇಕೆದಾಟು ಹೆಸರಿನಲ್ಲಿ ನಿಮ್ ಕೈಲಿ ಓಟ್ ಹಾಕ್ಸ್ಕೊಂಡು ಈಗ ಹೇಳ್ತಾರೆ ದೇವೇಗೌಡರು ನರೇಂದ್ರ ಮೋದಿಗೆ ಮಾತಾಡಿ ಪರ್ಮಿಷನ್ ಕೊಡಿಸ್ಬಿಡ್ಲಿ ಅನುಮತಿನ, ನಾಳೆ ಬೆಳಗ್ಗೆ ಶುರು ಮಾಡಿಸ್ಬಿಡ್ತೀವಿ ಕೆಲಸ ಅಂತಾರೆ. ಇಲ್ಲಿ ಅನುಮತಿ ಕೊಡಬೇಕಾದರು ಒಪ್ಪಿಗೆ ಕೊಡಬೇಕಾದರು ಈ ಪಕ್ಕದ ತಮಿಳುನಾಡು ಸರ್ಕಾರ ಮೊನ್ನೆ ಚುನಾವಣೆ ಟೈಮ್ನಲ್ಲಿ ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ನಾವು ಇವರು DMK ಜೊತೆಯಲ್ಲಿ 8 ಸೀಟ್ ತಗೊಂಡು ನಿಂತವರಲ್ಲಿ ತಮಿಳುನಾಡಿನಲ್ಲಿ 8 ಸೀಟ್ ಕಾಂಗ್ರೆಸ್ ಕೊಟ್ಟವರು DMK ಅವರು. ಅವ್ರ ಜೊತೆ ಸಂಬಂಧ. ಅಯ್ಯೋ ತಾಯಿ, ಇಲ್ಲಿ ಇಲ್ಲಿ ಈಗ ನರೇಂದ್ರ ಮೋದಿ ಕೈಲಿ ಪರ್ಮಿಷನ್ ಕೊಡಿಸಿ ಅಂತ ದೊಡ್ಡರ್ಗಂದ್ರಲ್ಲ ಮೊನ್ನೆ ಸಿದ್ದರಾಮಯ್ಯನವರು. ಇಲ್ಲಿ ಪ್ರಶ್ನೆ ಇರೋದು, ತಮಿಳುನಾಡಿನವರು ನೀರ್ ಬಿಡೋದಕ್ಕೆ ಯಾವುದೇ ಕಾರಣಕ್ಕೂ ಡ್ಯಾಮ್ ಕಟ್ಟಕ್ಕೆ ಸಾಧ್ಯ ಇಲ್ಲ, ಕೊಡಲ್ಲ ಪರ್ಮಿಷನ್ ಅಂತಾರೆ. ಇವರು ಹೋಗಿ ತಮಿಳುನಾಡು ಸರ್ಕಾರದ ಮುಂದೆ ಹೋಗಿ ಮೊದಲು ಅನುಮತಿ ತಗೋಬೇಕಾದ್ರೆ ಕಾಂಗ್ರೆಸ್ ತರಲ್ವಾ ಈಗ ಅವ್ರ ಸಂಬಂಧಿಕರಿಗೆ, ಅವರು ಅಣ್ಣ ತಮ್ಮಂದ್ರು. ಇವತ್ತು ಅದಕ್ಕೆ ಸರಿ ರೆಡಿ ಇಲ್ಲ, ನರೇಂದ್ರ ಮೋದಿ ಮೇಲೆ ಕಂಪ್ಲೇಂಟ್ ಮಾಡ್ತಾರೆ. ಆದ್ರೆ ನಾನಿವತ್ತು ನಿಮ್ ಮುಂದೆ ಹೇಳ್ತೇನೆ, ನೀವು ಬೆಳೆಸಿರೋ ನಿಮ್ಮ ಮನೆಯ ಮಕ್ಕಳು ನಾವು.
ನನ್ನ ಹೃದಯದಲ್ಲಿ ಆ ಒಂದು ಭಾವನೆಯಲ್ಲಿದ್ದೇನೆ. ಮಂಡ್ಯ ಜಿಲ್ಲೆಯ ಜನ ಪಕ್ಕದಲ್ಲಿ ರಾಮನಗರದಲ್ಲಿ ಜನ್ಮ ಕೊಟ್ಟಿರ್ಬೋದು ಅಲ್ಲಿಯ ಜನ, ಆದ್ರೆ ನನ್ನ ಶಕ್ತಿ ತುಂಬಿದವರು ಮಂಡ್ಯ ಜಿಲ್ಲೆಯ ಜನ. ನನ್ನ ಜೀವನದಲ್ಲಿ ನಾನು ಮರೆಯಲ್ಲ. ಇವತ್ತು ಈ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಅಷ್ಟೇ ಅಲ್ಲ, ಒಂದು ಮಾತನ್ನ ಕೊಡ್ತೇನೆ, ಮೇಕೆದಾಟಿನ ಹತ್ರ ಡ್ಯಾಮ್ ಕಟ್ತಕ್ಕಂಥದ್ದು ಏನಿದೆ ಇವ್ರ ಕೈಲಿ ಸಾಧ್ಯ ಇನ್ನು 10 ವರ್ಷ ಆದ್ರೂ ಸಾಧ್ಯ ಆಗಲ್ಲ. ನಾನು ಒಂದು ಮಾತು ಹೇಳ್ತೀನಿ ನಿಮಗೆ, ಈ ಚುನಾವಣೆಯಲ್ಲಿ ಹೆಚ್ಚಿನ ಬಹುಮತದಲ್ಲಿ ನನಗೆ ಆಶೀರ್ವಾದ.